ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಕರ್ಮಯೋಗ ಭಗವದ್ಗೀತೆಯ ಮೂರನೆಯ ಅಧ್ಯಾಯದ ಶ್ಲೋಕ. ಯತಿ ಹ್ಯಯನ್ನ ವರ್ಷೇಯಂ ಜಾತು ಕರ್ಮಣ್ಯತಂದ್ರಿತಃ ಮಮ ವರ್ತ್ಮಾಮವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ ಉತ್ಸೀದೇಯುರಿಮೇ ಲೋಕಾಃ ನ ಕಾರ್ಯಾಂ ಕರ್ಮ ಚೇತಹಂ ಸಂಕರಸ್ಯ ಚ ಕರ್ತಾ ಸ್ಯಾಂ ಉಪಹನ್ಯಾಮಿ ಮಾ ಪ್ರಜಾಃ. ಪಕ್ಷಾಃ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತೆ ಭಾರತ ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ ಚಿಕೀರ್ಷುಃ ಲೋಕಸಂಗ್ರಹಂ. ಪುನಃ ಹೇಳ್ತಾನೆ, ಜಾಗರೂಕನಾಗಿ ಕರ್ಮವನ್ನು ನಡೆಸಿಕೊಂಡು ಹೋಗು. ಆ ಕರ್ಮದಲ್ಲಿ ಯಾವುದೇ ಪಾಪಗಳು ಉತ್ಪತ್ತಿಯಾಗುವುದಿಲ್ಲ. ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕಾಗ್ತದೆ. ಅಂತಹ ಸ್ಥಿತಿಯಲ್ಲಿ ನೀನು ಮಾಡುವಂತಹ ಕರ್ಮಗಳನ್ನು ತ್ಯಾಗ ಮಾಡಿ ಹಿಂದೆ ಹೋದರೆ ಅದು ಧರ್ಮ ಆಗುವುದಿಲ್ಲ. ಅಂತಹ ಸ್ಥಿತಿಯಲ್ಲಿ ಈ ಲೋಕದಲ್ಲಿ ಪ್ರತಿಯೊಂದು ಪ್ರಾಣಿಗಳು ಕರ್ಮಗಳನ್ನು ನಡೆಸ್ತವೆ. ಆದರೆ ಅವರು ಪರೋಪಕಾರಕ್ಕೆ ಬೇಕಾಗಿ ಕರ್ಮವನ್ನು ಮಾಡ್ತವೆ. ಆದರೆ ಮನುಷ್ಯ ಅಂತ ಹೇಳುವಂತಹ ಒಂದು ವ್ಯಕ್ತಿ ಅವ ಪರೋಪಕಾರ ಮಾತ್ರ ಅಲ್ಲ, ಜ್ಞಾನಾರ್ಜನೆಗಾಗಿ ಹಾಗೆ ಪುಣ್ಯ ಸಂಪಾದನೆಗಾಗಿ ಕರ್ಮವನ್ನು ಮಾಡಬೇಕು. ಆದ್ದರಿಂದ ಕರ್ಮ ತ್ಯಾಗ ಮಾಡದೆ ಕರ್ಮವನ್ನು ನಡೆಸಿಕೊಂಡು ಬಾ ಅಂತ ಹೇಳಿ ಕೃಷ್ಣ ಹೇಳ್ತಾನೆ.
ನ ಬುದ್ಧಿಭೇದಂ ಜನಯೇತ್ ಅಜ್ಞಾನಾಂ ಕರ್ಮ ಸಂಗಿನಾಂ ಚೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತಃ ಸಮಾಚರನ್. ಪ್ರಕೃತೇಃ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ತತ್ವವಿತ್ತು ಮಹಾಬಾಹೋ ಗುಣಕರ್ಮ ವಿಭಾಗಯೋಃ ಗುಣಗುಣೇಶು ವರ್ತಂತೆ ಇತಿ ಮತ್ವಾ ನ ಸಜ್ಜತೆ. ಪುನಃ ಹೇಳ್ತಾನೆ, ಬುದ್ಧಿಯನ್ನು ಜ್ಞಾನವನ್ನು ಇಟ್ಟುಕೊಂಡು ಕರ್ಮವನ್ನು ಮಾಡು. ಯಾಕೆ ಅಂದರೆ ಅಜ್ಞಾನಿಗಳ ಅಥವಾ ಅವರು ಇವರು ಅಂತ ಹೇಳುವಂತಹ ಭಾವನೆಯನ್ನು ಇಟ್ಟುಕೊಂಡು ಕರ್ಮ ಮಾಡಿಕೊಂಡು ಹೋದರೆ ಆ ಕರ್ಮ ತುದಿ ಮುಟ್ಟುವುದಿಲ್ಲ ಅಥವಾ ಅದಕ್ಕೆ ಯಾವುದೇ ಫಲವೂ ಲಭಿಸುವುದಿಲ್ಲ. ಆದ್ದರಿಂದ ಈ ಯಾವ ರೀತಿಯಾಗಿ ಕರ್ಮ ಮಾಡಬೇಕು ಅಂತ ಕೇಳಿದರೆ, ಜ್ಞಾನ, ಇಂದ್ರಿಯ ಹಾಗೆ ಕಾಮಕ್ರೋಧಾದಿ ವ್ಯವಸ್ಥೆಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಕರ್ಮವನ್ನು ಮಾಡು. ಪರಮಾತ್ಮ ನನಗೆ ಈ ಕರ್ಮಕ್ಕೆ ಬೇಕಾಗಿ ಈ ಭೂಮಿಗೆ ಕಳಿಸಿದ್ದಾನೆ ಅಂತ ಹೇಳುವಂತಹ ಭಾವನೆಯಲ್ಲಿ ಕರ್ಮವನ್ನು ಮಾಡು. ವಾಸ್ತವವಾಗಿ ಸಂಪೂರ್ಣವಾಗಿ ಕರ್ಮಗಳು ಎಲ್ಲ ರೀತಿಯಲ್ಲಿ ಪ್ರಕೃತಿಯ ಗುಣಗಳ ಮೂಲಕವೇ ಮಾಡಲ್ಪಟ್ಟಿದೆ. ಆದ್ದರಿಂದ ಅಹಂಕಾರದಿಂದ ಮೋಹ ಪರವಶನಾಗಿ ಅಜ್ಞಾನಿಯು ಆಗಿದ್ದುಕೊಂಡು ನಾನೇ ಕರ್ತೃ, ನಾನೇ ಮಾಡಿದ್ದು ಅಂತ ಹೇಳುವಂತಹ ಭಾವನೆಯನ್ನು ಇಟ್ಟುಕೊಳ್ಳಬೇಡ. ಆದ್ದರಿಂದ ಕಾಮಕ್ರೋಧಾದಿ ಅಹಂಕಾರಾದಿ ಮನೋಬುದ್ಧಿಗಳನ್ನೆಲ್ಲ ಹತೋಟಿಯಲ್ಲಿ ಇಟ್ಟುಕೊಂಡು ಕರ್ಮವನ್ನು ಮಾಡು ಅಂತ ಹೇಳಿ ಅರ್ಜುನನಿಗೆ ಶ್ರೀಕೃಷ್ಣದೇವರು ಉಪದೇಶ ಮಾಡ್ತಾರೆ. ಪ್ರಕೃತೇರ್ಗುಣ ಸಮ್ಮೂಢಾಃ ಸಜ್ಜಂತೆ ಗುಣಕರ್ಮಸೋ ತಾನ ಕೃತ್ಸ್ನ ವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇದ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಭೂತ್ವಾ ಯುಧ್ಯಸ್ಯ ನಿಗತಜ್ಜನಃ. ಯೇ ಮೇ ಮತಮಿದಂ ನಿತ್ಯಂ ಮನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ವಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ.
ಯಾವ ರೀತಿಯಾಗಿ ಕರ್ಮವನ್ನು ಮಾಡು ಅಂತ ಹೇಳಿ ವಿಮರ್ಶೆ ಮಾಡ್ತಾನೋ ಅದರಲ್ಲಿ ಗುಣ ವಿಭಾಗ ಮತ್ತು ಕರ್ಮ ವಿಭಾಗ ಅಂತ ಹೇಳುವಂತಹ ತತ್ವಗಳನ್ನು ಅಳವಡಿಸಿಕೊಂಡು ಜ್ಞಾನಿಯಾದ ಮನುಷ್ಯ ಗುಣಗಳನ್ನೆಲ್ಲ ಗುಣದಲ್ಲಿಯೇ, ತತ್ವಗಳನ್ನೆಲ್ಲ ತತ್ವದಲ್ಲಿಯೇ ಸೇರಿಸಿಕೊಂಡು ಕರ್ಮವನ್ನು ಮಾಡು ಅಂತ ಹೇಳಿ ಉಪದೇಶ ಮಾಡ್ತಾನೆ. ಪ್ರಕೃತಿ ಅಂತ ಹೇಳುವಂತಹ ಈ ಒಂದು ವ್ಯವಸ್ಥೆ, ಪ್ರಕೃತಿಯ ಗುಣಗಳಿಗೆ ಮೋಹ ಪರವಶನಾಗಬಾರ್ದು. ಧನ ಸಿಗ್ತದೆ ಅಂತ ಹೇಳುವಂತಹ ಉದ್ದೇಶಕ್ಕೆ ಇದು ಹೇಗೆ ಅಂತ ಕೇಳಿದರೆ, ನಮಗೆ ದುಡ್ಡು ಸಿಗ್ತದೆ ಅಂತ ಹೇಳುವಂತಹ ಉದ್ದೇಶಕ್ಕೆ ಕರ್ಮವನ್ನು ಮಾಡಬಾರ್ದು. ಕರ್ಮ ಹೇಗೆ ಮಾಡಬೇಕು ಅಂತ ಹೇಳಿದರೆ, ಭಗವಂತನಿಗೆ ಶ್ರದ್ಧಾ ಭಕ್ತಿಯಲ್ಲಿ ಉಪಾಚರಿಸಿಕೊಂಡು ಆಚರಣೆ ಮಾಡಿಕೊಂಡು ಷೋಡಶೋಪಚಾರ ಪೂಜೆಗಳನ್ನೆಲ್ಲ ಹೇಗೆ ಮಾಡ್ತೇವೋ ಅದೇ ರೀತಿಯಾಗಿ ಭಗವಂತನಲ್ಲಿ ಭಗವಂತನಾಗಿಕೊಂಡು ಕರ್ಮವನ್ನು ಮಾಡಿಕೊಂಡು ಹೋಗಬೇಕು. ಆದ್ದರಿಂದ ಪ್ರಾಜ್ಞರು ಏನು ಮಾಡ್ತಾರೆ ಅಂತ ಕೇಳಿದರೆ, ಆ ವ್ಯವಸ್ಥೆಗಳನ್ನೆಲ್ಲ ಬಿಟ್ಟುಕೊಂಡು ತಮ್ಮನ್ನು ಅಧೀರರು ಅಂದರೆ ಭಗವಂತನ ಮಧ್ಯದಲ್ಲಿ ತಾವು ಇರುವವರು ಅಂತ ಹೇಳುವಂತಹ ಆಧ್ಯಾತ್ಮದ ಸರ್ವೋತ್ತುಂಗದಲ್ಲಿ ಕೂತುಕೊಂಡು ಕರ್ಮವನ್ನು ಮಾಡ್ತಾರೆ. ಈ ರೀತಿಯಾಗಿ ಕರ್ಮ ಮಾಡಿದರೆ ನಮಗೆ ಯಾವ ರೀತಿಯಾಗಿಯೂ ಆ ಕರ್ಮದ ದುಷ್ಫಲ ಸಿಕ್ಕುವುದಿಲ್ಲ. ಭಗವಂತ ಕೊಟ್ಟದ್ದು ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ ಅಂತ ಹೇಳುವಂತಹ ಭಾವನೆಯಿಂದ ಕರ್ಮವನ್ನು ಮಾಡಿದರೆ ಆ ಒಂದು ಯಾವ ಭಾವನೆಯೂ ನಮಗೆ ಸಮಸ್ಯೆ ಆಗುವುದಿಲ್ಲ. ಧ್ಯಾನ ನಿಷ್ಠೆ ಪುನಃ ಹೇಳ್ತಾನೆ, ಧ್ಯಾನ ಭಗವಂತ ಅಂತ ಕೇಳಿದರೆ ನಾನು ಯುದ್ಧ ಮಾಡುವುದು ಭಗವಂತ ಹೇಳಿದ್ದಾನೆ, ಯುದ್ಧ ಮಾಡ್ತೇನೆ. ಆ ಭಗವಂತನ ವ್ಯವಸ್ಥೆಯನ್ನು ಎದುರಿಟ್ಟುಕೊಂಡು ಎಲ್ಲ ಕರ್ಮಗಳನ್ನು ಮಾಡಬೇಕು. ಅದರಲ್ಲಿ ಆಧಾರ ವಿಷಯವಾಗಿದ್ದುಕೊಂಡು ಅನಾದಿಯಾಗಿದ್ದುಕೊಂಡು ಇರುವಂತಹ ಎಲ್ಲ ಕರ್ಮಗಳನ್ನು ನಿಷ್ಠೆಯಿಂದ ಪರಮಾತ್ಮ ಬುದ್ಧಿಯಲ್ಲಿ ಮಾಡಿಕೊಂಡು ಬಂದರೆ ನಿಮಗೆ ಈ ಯುದ್ಧದಲ್ಲಿ ಯಾವುದೇ ಅಂಥ ಮಮಕಾರ ಇಡದೆ ಯುದ್ಧವನ್ನು ಮಾಡಿಕೊಂಡು ಬರುವುದು ನಿನ್ನ ಧರ್ಮ. ಆದ್ದರಿಂದ ಅದನ್ನು ಮಾಡು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಅದರ ನಂತರ ಯಾವ ಮನುಷ್ಯನಾದರೂ ಸಹ ದ್ವೇಷ ಅಸೂಯೆಗಳು ಅಂತ ಹೇಳುವಂತಹ ವ್ಯವಸ್ಥೆಗಳಲ್ಲಿ ತೊಡಗಿಸಿಕೊಳ್ಳದೆ ಶ್ರದ್ಧಾವಂತನಾಗಿ ಕರ್ಮವನ್ನು ಮಾಡಿಕೊಂಡು ಬಂದರೆ, ಅನುಷ್ಠಾನ ಮಾಡಿಕೊಂಡು ಬಂದರೆ, ಅನುಸಾರ ಮಾಡಿಕೊಂಡು ಬಂದರೆ ಪ್ರಪಂಚದಲ್ಲಿ ಅವ ಮಾಡಿದಂತಹ ವ್ಯವಸ್ಥೆ ಅದು ಒಂದು ಧರ್ಮ ವ್ಯವಸ್ಥೆಗೆ ಅಥವಾ ಪುಣ್ಯ ಪ್ರಾಪ್ತಿಗೆ ದಾರಿಯಾಗಿ ಇರ್ತದೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.